ಆತ್ಮೀಯ ಬಂಧುಗಳಲ್ಲಿ ಪ್ರೀತಿಯ ನಮಸ್ಕಾರಗಳು. Nam Ambedkar ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರ ಬರಹ ಮತ್ತು ಭಾಷಣದಿಂದ ಹಲವಾರು ವಿಶೇಷ ಆರ್ಟಿಕಲ್ಗಳನ್ನು Nam Ambedkar ಚಾನಲ್ ಯಾವಾಗಲೂ ಹೊತ್ತು ತರುತ್ತದೆ. ಇವತ್ತಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರ ಆರ್ಟಿಕಲ್ ಬಹಳ ವಿಶೇಷವಾದಂಥದ್ದು ಮತ್ತು ಬಹಳ ಅತ್ಯಂತ ಅಮೂಲ್ಯವಾದಂಥ ಸೇವೆಯನ್ನು ನಾವು ಗಮನಿಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರನ್ನು ನಾವು ಮೀಸಲಾತಿ, ಸಂವಿಧಾನ, ಸಾಮಾಜಿಕ ಹೋರಾಟ, ಹೀಗೆ ಬೇರೆ ಬೇರೆ ರಂಗದಲ್ಲಿ ಬಾಬಾ ಸಾಹೇಬರನ್ನ ಗುರುತಿಸ್ತೀವಿ. ಆದರೆ ಭಾರತದ ಅತ್ಯಂತ ಕಟ್ಟಕಡೆಯಲ್ಲಿರುವಂತಹ ಶೋಷಿತರಲ್ಲೇ ಶೋಷಿತಳಾದಂತಹ ಮಹಿಳೆ, ಅಸ್ಪೃಶ್ಯಳಲ್ಲೇ ಅಸ್ಪೃಶ್ಯಳಾದಂತಹ ಮಹಿಳೆ, ಇಡೀ ಸಮಾಜದಿಂದ ಹೊರಗಡೆ ಇರುವಂತಹ ವೇಶ್ಯ ಸಮುದಾಯವನ್ನ ಉದ್ದೇಶಿಸಿ ಅವರನ್ನ ಉದ್ಧಾರ ಮಾಡುವಂತಹ ಕಾರ್ಯವನ್ನ ಕೈಗೊಂಡವರು ಭವಿಷ್ಯ ಭಾರತದ ಇತಿಹಾಸದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಒಬ್ಬರು ನಮಗೆ ಕಾಣಿಸ್ತಾರೆ. ಆಧುನಿಕ ಭಾರತದಲ್ಲಿ ನಾವು ವೇಶ್ಯರ ವಿಚಾರವನ್ನು ಗಮನಿಸ್ತಾ ಹೋದಾಗ, ಭಾರತದಲ್ಲೇ ಸರಿಸುಮಾರು 2024ನ್ನು ತೆಗೆದುಕೊಂಡಾಗ ಒಂದು 6 ಲಕ್ಷದಷ್ಟು ರಿಜಿಸ್ಟರ್ಡ್, ಸೊ ನೋಂದಣಿಯನ್ನು ಹೊಂದಿರುವಂತಹ ವೇಶ್ಯರಿರುವುದನ್ನು ನಾವು ಗಮನಿಸ್ತೀವಿ. ನೋಂದಣಿ ಇಲ್ಲದೆ ಇರುವಂತಹ ಸುಮಾರು 3 ಮಿಲಿಯನ್ಗಳಷ್ಟು, ಅಂದರೆ 30 ಲಕ್ಷದಷ್ಟು ಜನ ವೇಶ್ಯರನ್ನು ನಾವು ಗಮನಿಸ್ತೀವಿ ಅಂತ ನಮಗೆ ಮಾಹಿತಿ ಸಿಗುತ್ತೆ. ಅಂದರೆ ಎಷ್ಟು ಜನ ಹೆಣ್ಣು ಮಕ್ಕಳು ಈ ಕೆಟ್ಟ ಕೆಲಸದಲ್ಲಿ ತಮಗೆ ಅನಿವಾರ್ಯ ಪರಿಸ್ಥಿತಿಯನ್ನು ತಂದುಕೊಂಡು ಅದರಲ್ಲಿ ಭಾಗವಹಿಸಿದ್ದಾರೆ ಅಂತ ಕಾಣಿಸ್ತದೆ. ಯಾರೂ ಕೂಡ ಆಸೆ ಪಟ್ಟು ಇಷ್ಟಪಟ್ಟು ಈ ವೃತ್ತಿಯಲ್ಲಿ ಸೇರೋದಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರನ್ನು ಇಂತಹ ಒಬ್ಬ ಕಷ್ಟದಲ್ಲಿರುವಂತಹ ಸಮುದಾಯವನ್ನ ಮೇಲೆತ್ತುವ ಕಾರ್ಯವನ್ನ ಮಾಡ್ತಾರೆ. ನೀವು ಪ್ರಾಚೀನ ಇತಿಹಾಸವನ್ನ ಗಮನಿಸ್ತಾ ಬಂದಾಗ ಕಲ್ಹಣನ ರಾಜತರಂಗಿಣಿ ಹೇಳ್ತದೆ, ಸೋಮನಾಥ ದೇವಾಲಯದಲ್ಲಿ ಸುಮಾರು 500 ಜನ ನರ್ತಕಿಯರಿದ್ರು ಅಂತ. ಹಾಗೆ ಕಾಳಿದಾಸನ ಮೇಘದೂತ ಕೃತಿ ಹೇಳುತ್ತೆ, ಕ್ರಿಸ್ತಶಕ 3ನೇ ಶತಮಾನದಲ್ಲಿ ಉಜ್ಜಯಿನಿಯ ಮಹಾಕಾಲ ದೇವಾಲಯದಲ್ಲಿ ನರ್ತಕಿಯರು ಇರುವುದು ನಮಗೆ ಕುರುಹುಗಳು ಸಿಗ್ತವೆ ಅಂತ. ನಾವು ಕರ್ನಾಟಕ ಮತ್ತು ಪ್ರಾಚೀನ ಇತಿಹಾಸವನ್ನ ಅಧ್ಯಯನ ಮಾಡ್ತಾ ಹೋದಾಗ ಕರ್ನಾಟಕದಲ್ಲಿ ನಾವು ಈ ದಂಧೆಯಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಯಾವ್ಯಾವ ಹೆಸರಿನಿಂದ ಸಂಬೋಧಿಸ್ತಾರೆ, ಅವಳನ್ನ ವೇಶ್ಯ ಎಂದು ಕರೆಯಲಾಗುತ್ತೆ. ದೇವದಾಸಿ, ಸೂಳೆ, ಮಂಗಳಮುಖಿ, ನಿತ್ಯ ಸುಮಂಗಲಿ, ಬಸವಿ, ನಾಯಕಸಾನಿ, ವಾರಂಗನೆ, ಮುರೈಕಾರಿ, ಬಾವಿನ್, ಜೋಗತಿ, ದಾಸರಿ ಮತ್ತು ಸೆಕ್ಸ್ ವರ್ಕರ್ಸ್ ಅಂತ ಕೂಡ ಆಧುನಿಕ ಭಾರತದಲ್ಲಿ ನಾವು ಈ ಎಲ್ಲ ಹೆಣ್ಮಕ್ಳನ್ನ ಪ್ರಾಚೀನ ಭಾರತದಲ್ಲಿ ದೇವಾಲಯದಲ್ಲಿ ಸುಮಾರು 7 ಕಾರ್ಯಗಳಿಗೆ ಅವರನ್ನ ನಿಯುಕ್ತಿಗೊಳಿಸಲಾಗ್ತಿತ್ತು. ಏನೇನು, ಯಾವ ರೀತಿ ಆ ಹೆಣ್ಮಕ್ಳನ್ನ ಕಾರ್ಯಕ್ಕೆ ಸಿದ್ಧಗೊಳಿಸಿ ಅವರನ್ನ ಅಂತಂತ ಕಾರ್ಯ ನೀವು ಮಾಡಬೇಕು ಅಂತ ಹೇಳ್ತಾ ಇದ್ರು ಅಂತಂದ್ರೆ, ಒಟ್ಟು ಈ ದೇವದಾಸಿ ಪದ್ಧತಿಯಲ್ಲಿ 7 ರೀತಿ ಪದ್ಧತಿ ಪ್ರಾಚೀನ ಕಾಲದಲ್ಲಿ ಇತ್ತು ಅಂತ ಹೇಳ್ತದೆ ನಮಗೆ ಪ್ರಾಚೀನ ಗ್ರಂಥಗಳು. ನೋಡಿ ಏನ್ ಹೇಳ್ತದೆ, ದತ್ತ ಅನ್ನುವಂತಹ ಒಂದು ಪದ್ಧತಿ ಇತ್ತು ವೇಶ್ಯರಲ್ಲಿ.
ವಿಕೃತ ಅಂತ, ಭೃತ್ಯ ಅಂತ, ಭಕ್ತ ಅಂತ, ಬೃಹತ ಮತ್ತು ಗೋಪಿಕಾ ಮತ್ತು ಅಲಂಕಾರ ಅಂತ. ದತ್ತ ಅಂದ್ರೆ ದೇವಾಲಯಕ್ಕೆ ತನಗೆ ತಾನೇ ಅರ್ಪಿಸಿಕೊಂಡಂತ ಹೆಣ್ಣು ಮಗಳು. ವಿಕೃತ ಅಂತಂದ್ರೆ ಸೇವೆಗಾಗಿ ತನ್ನನ್ನು ತಾನು ದೇವಾಲಯಕ್ಕೆ ಮಾರಿಕೊಂಡವಳು ಅಂತ. ಭೃತ್ತ ಅಂದ್ರೆ ಕುಟುಂಬದ ಪೋಷಣೆಗಾಗಿ ತನಗೆ ತಾನೇ ಅಲ್ಲಿ ಒತ್ತೆಯಾಳಿಗೆ ಇಟ್ಕೊಂಡವಳು ಅಂತ ಅರ್ಥ. ಭಕ್ತ ಅಂದ್ರೆ ಭಕ್ತಿ ಭಾವದಿಂದ ದೇವದಾಸಿ ಆದಂತವಳು. ಹೃತ ಅಂತಂದ್ರೆ ಅಪಹೃತಗೊಂಡವಳು ಅಥವಾ ಉಡುಗೊರೆಯಾಗಿ ಬಂದಂತ ಹೆಣ್ಣುಮಗಳನ್ನ ನಾವು ಕಾಣ್ತೀವಿ. ಮತ್ತು ಗೋಪಿಕಾ ಅಂತ ನೋಡ್ತೀವಿ, ಇವರು ನಿಯಮಿತವಾಗಿ ವೇತನವನ್ನ ಪಡೆದು ಸೇವೆಯನ್ನ ಕೊಡುವಂಥದ್ದು ಪುರುಷರಿಗೆ. ಅಲಂಕಾರ ಅಂತ ನೋಡ್ತೀವಿ ನಾವು, ದೇವಾಲಯದ ಅಲಂಕಾರ ರಾಜನಿಂದ ನಿಯುಕ್ತಿಯಾಗಿ ಆ ಕೆಲಸದಲ್ಲಿ ದೇವಾಲಯದಲ್ಲಿ ಇದ್ಕೊಂಡು ಮಾಡುವಂತ ಕೆಲಸವನ್ನ ಇವ್ರು ಮಾಡ್ತಾರೆ. ಇವರೆಲ್ಲರೂ ಅಲ್ಲಿ ದೇವಾಲಯದ ಒಳಗಡೆ ರಾಜರಿಗೆ ಮತ್ತು ಶ್ರೇಷ್ಠ ಕುಲದವರಿಗೆ ಸೇವೆಯನ್ನ ಒದಗಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ರು. ಇದನ್ನ ದೇವದಾಸಿ ಪದ್ಧತಿಯಲ್ಲಿ 7 ಪದ್ಧತಿಗಳು ಅಂತ ನಾವು ಗಮನಿಸ್ತೀವಿ. ಇಂಥವರಿಗೆ ಅಲ್ಲೇ ಇಟ್ಟು ಸ್ಥಾನಮಾನವನ್ನ ಕೊಟ್ಟಿರೋದನ್ನ ನಾವು ಪ್ರಾಚೀನ ಕಾಲದಲ್ಲಿ ಗಮನಿಸ್ತೀವಿ. ಆದ್ರೆ ಇಂತಹ ಹೆಣ್ಣು ಮಕ್ಕಳನ್ನ ಹೊರಗಡೆ ತರಕ್ಕೆ ಪ್ರಯತ್ನ ಮಾಡಿದವರು ನೀವು ಪ್ರಾಚೀನ ಕಾಲದ ಇತಿಹಾಸದ ಮಹಾನ್ ಶ್ರೇಷ್ಠ ಮಹಾತ್ಮ 6ನೇ ಶತಮಾನದಲ್ಲಿ ಬಂದಂತ ಗೌತಮ ಬುದ್ಧ ಆಮ್ರಪಾಲಿಯನ್ನು ಬದಲಾಯಿಸಿದನ್ನ ಗಮನಿಸ್ತೀರಿ. ಈಗ ನಾನು ಹೇಳುವಂತ ಆರ್ಟಿಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು ಬಾಂಬೆಯಲ್ಲಿರುವಂತಹ ಕಮಾಟಿಪುರಕ್ಕೆ ಹೋಗಿ ಅಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಬದಲಾಯಿಸಿರೋದನ್ನ ನಾವು ನೋಡ್ತೀವಿ. ದಿನಾಂಕ 30 ಮತ್ತು 1ನೇ ಜೂನ್ 1936 ಸಂದರ್ಭದಲ್ಲಿ ಕಮಾಟಿಪುರದಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳು ಸೇರ್ಕೊಂಡು ಒಂದು ವಿಚಾರವನ್ನ ಮಂಡನೆ ಮಾಡ್ತಾರೆ. ನಾವು ಈ ವೃತ್ತಿಯಿಂದ ಹೊರಗಡೆ ಬಂದು ಒಂದು ಗೌರವಯುತವಾದಂಥ ಜೀವನವನ್ನು ನಡೆಸಬೇಕು ಅಂತ ವಿಚಾರ ಮಾಡ್ತಾ ಇದೀವಿ. ಹಾಗಾಗಿ ನಮಗೆ ಮುಕ್ತಿದಾತ ಯಾರು, ನಮಗೆ ಇದರಿಂದ ಹೊರಬರಲು ದಾರಿ ತೋರಿಸುವಂಥವ್ರು ಯಾರಾದರೂ ಈ ಭಾರತದಲ್ಲಿ ದೇವಮಾನುಷರು ಅಥವಾ ನಮಗೆ ಮಾರ್ಗದರ್ಶಕರು ಅಂತ ಯಾರಾದರೂ ಇದ್ರೆ ಯಾರನ್ನ ನಾವು ಕೇಳೋಣ ಅಂತ ವಿಚಾರವನ್ನ ಮಾಡ್ತಾರೆ. 3 ದಿವಸ ವಿಚಾರಗಳನ್ನ ಮಂಡನೆ ಮಾಡಿಕೊಂಡು ಎಲ್ಲ ವೈಶ್ಯರಾಗಿರುವಂತಹ ಹೆಣ್ಣು ಮಕ್ಕಳೆಲ್ಲ ಸೇರ್ಕೊಂಡು ನಿರ್ಧಾರ ಮಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮಹಾನ್ ಮೇಧಾವಿಯನ್ನ ಬಿಟ್ಟರೆ ನಮಗೆ ಹೆಣ್ಣು ಮಕ್ಕಳ ಹಕ್ಕುಗಳಿಗಾಗಿ ಧ್ವನಿ ಎತ್ತುವಂತ, ನಮ್ಮ ಪರ ನಿಲ್ಲುವಂತ, ನಮಗೆ ಮಾರ್ಗ ತೋರಿಸುವಂಥವ್ರು ಬೇರೆ ಯಾರೂ ಇಲ್ಲ ಅಂತ ಡಿಸೈಡ್ ಅನ್ನ ಮಾಡಿ ದಿನಾಂಕ 16 ಜೂನ್ 1936ರಂದು ಕಾಮಾಟಿಪುರದಲ್ಲಿ ಒಂದು ದೊಡ್ಡ ಸಭೆಯನ್ನ ಆಯೋಜನೆ ಮಾಡ್ತಾರೆ. ಸಭೆಯನ್ನ ಆಯೋಜನೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯನ್ನ ಗೆಸ್ಟ್ ಆಗಿ ಕರೀತಾರೆ. ಬಹಳ ಅದ್ಭುತವಾದಂತ ದೊಡ್ಡ ಸಭೆ ಇದ್ದಿರ್ತದೆ. ಆ ಸಭೆಯಲ್ಲಿ ಇರುವಂತ ಹೆಣ್ಣು ಮಕ್ಕಳೆಲ್ಲ ಮಾತನಾಡಿ ಹೇಳ್ತಾರೆ, ನಮ್ಗಾಗುವಂತ ಕಷ್ಟಗಳು, ನಾವು ಯಾಕೆ ಇಲ್ಲಿ ಬಂದಿದ್ವಿ, ನಮ್ಗೇನು ಅನಿವಾರ್ಯತೆ ಇದೆ ಅಂತ ತಿಳಿಸಿ ಹೇಳ್ತಾರೆ. ಅದರೆಲ್ಲ ಮಾಹಿತಿಗಳನ್ನ ಅಲ್ಲಿ ತಿಳಿಸ್ತಾರೆ. ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಮಾತಾಡ್ತಾರೆ, ಇಂದು ಆಯೋಜನೆ ಮಾಡಿರುವಂತ ಈ ಸಭೆ ನನಗೆ ಒಂದು ವಾರದ ಹಿಂದೆ ಆಯೋಜನೆ ಮಾಡಿರುವಂತ ಅಸ್ಪೃಶ್ಯರ ಮಹಾಸಭೆಗಿಂತ ಅತ್ಯಂತ ಶ್ರೇಷ್ಠವಾಗಿ ಕಾಣ್ತಾ ಇದೆ. ಸುಮಾರು 25-30 ಸಾವಿರ ಜನ ಸೇರಿಸಿ ಆ ಸಭೆ ಮಾಡಿದ್ರು. ಆ ಸಭೆಗಿಂತ ಇದು ನನಗೆ ಬಹಳ ಶ್ರೇಷ್ಠವಾಗಿ ಕಾಣಿಸ್ತಾ ಇದೆ. ನಮ್ಮ ಹೆಣ್ಣು ಮಕ್ಕಳು ನೋಡಿ, ವೇಶ್ಯರಾಗುವಂತಹ ಈಗಿನ ಕಾಲದಲ್ಲೂ ಕೂಡ ಪ್ರಾಚೀನ ಕಾಲದಲ್ಲಿ ಯಾವಾಗಿದ್ರೂ ಕೂಡ ಬಡವರು ಮತ್ತು ಕೆಳಹಂತದ ಜಾತಿಯಲ್ಲಿರುವಂತಹ ಹೆಣ್ಣು ಮಕ್ಕಳೇ ಅತಿ ಹೆಚ್ಚಾಗಿ 100ಕ್ಕೆ 99% ಈ ವೇಶ್ಯ ವೃತ್ತಿಯಲ್ಲಿ ಇರುವಂಥದ್ದು. ಬಾಬಾ ಸಾಹೇಬ್ ಹೇಳ್ತಾರೆ, ನನಗೆ ನೀವು ಹೆಣ್ಣು ಮಕ್ಕಳು ಹೊರ ಜಗತ್ತಲ್ಲಿ ಏನ್ ನಡೀತಾ ಇದೆ ಅಂತ ತಿಳಿದುಕೊಳ್ಳುವಂತ ಜಿಜ್ಞಾಸೆಯಿಂದ, ಅಂದ್ರೆ ನಾವು ಯಾವ ಕಡೆ ಹೋಗ್ತಾ ಇದೀವಿ, ಇಡೀ ಜಗತ್ತು ಯಾವ ಕಡೆ ಹೋಗ್ತಾ ಇದೆ, ಗೌರವಯುತವಾದಂಥ ಬಾಳನ್ನು ನಾವು ಬಾಳ್ಬೇಕು ಅಂತ ನೀವು ಆಸೆಯನ್ನ ಪಟ್ಟು ಇವತ್ತು ಇದರಿಂದ ಹೊರಗಡೆ ಬರಲು ನೀವು ವಿಚಾರವನ್ನ ಮಾಡಿ ಒಂದು ಸಭೆ ಏರ್ಪಡಿಸಿದ್ದೀರಾ. ಹಾಗಾಗಿ ನನಗೆ ಒಂದು ದೊಡ್ಡ 25-30 ಸಾವಿರ ಜನ ಸೇರಿರುವಂತ ಸಭೆಗಿಂತ ಈ ಸಭೆ ನನಗೆ ಶ್ರೇಷ್ಠವಾಗಿ ಕಾಣ್ತಾ ಇದೆ. ಧರ್ಮದ ಹೆಸರಿನಲ್ಲಿ ನಡೆಯುವಂತ ಅನೈತಿಕತೆಯನ್ನು ತಮ್ಮದಾಗಿಸಿಕೊಳ್ಳಬೇಕಾದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಹಿಳೆಯರು ಇಲ್ಲಿದ್ದಾರೆ. ವೇಶ್ಯೆ ಅನ್ನುವಂಥದ್ದು ಧರ್ಮದ ಹೆಸರಿನಲ್ಲಿ ನಡೆಯುವಂತಹ ಒಂದು ಅನೈತಿಕವಾದಂತಹ ವೃತ್ತಿಯಾಗಿದೆ. ಅದನ್ನ ಅನಿವಾರ್ಯ ಕಾರಣದಿಂದ ಹೆಣ್ಣು ಮಕ್ಕಳು ಅದನ್ನ ಇಲ್ಲಿ ಬಳಸ್ತಾ ಇದ್ದಾರೆ ಅಥವಾ ಈ ವೃತ್ತಿಯಲ್ಲಿ ಮುಂದುವರಿತಾ ಇದ್ದಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಹೇಳ್ತಾರೆ. ನಾನು ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಈ ಮಹಾರಾಷ್ಟ್ರದಲ್ಲಿ, ಅದರಲ್ಲೂ ಬಾಂಬೆಯಲ್ಲಿ ನಾವು ಈ ಏರಿಯಾಗಳಿಂದ, ಕಮಾಟಿಪುರ ಏರಿಯಾದಿಂದ ಹೋಗಬೇಕಾದ್ರೆ ನನಗೆ ತಲೆ ತಗ್ಗಿಸುವಂತ ನೋವಾಗುತ್ತೆ. ಯಾಕಂದ್ರೆ ನಮ್ಮ ಸಹೋದರಿಯರು ಈ ಸ್ಥಳದಲ್ಲಿ ಇತರ ಸಮಾಜದ ವ್ಯಕ್ತಿಗಳಿಂದ ಹೇಗೆ ವಿಡಂಬನೆಗೆ ಒಳಗಾಗುತ್ತಿದ್ದಾರೆ ಎನ್ನುವಂತ ಚಿತ್ರಣ ನನ್ನ ಕಣ್ಣೆದುರು ಕಲ್ಪಿಸಿಕೊಂಡು ಪ್ರತಿಯೊಬ್ಬ ಕೆಳಹಂತದ ಜಾತಿಯಲ್ಲಿರುವಂತಹ ವ್ಯಕ್ತಿ ವಿಷಾದ ಭಾವ ಅವನಿಗೆ ಬಂದೇ ಬರುತ್ತದೆ. ಅರ್ಥ, ಇಲ್ಲಿ ಕೆಲಸ ಮಾಡ್ತಿರುವಂತ, ಅಂದ್ರೆ ಇಲ್ಲಿ ಈ ಮೈ ಮಾರಿಕೊಳ್ಳುವಂತ ದಂಧೆಯಲ್ಲಿ ಅನಿವಾರ್ಯದಿಂದ ತೊಡಗಿರುವಂತಹ ಹೆಣ್ಮಕ್ಳು 100ಕ್ಕೆ 90% ಕೆಳಹಂತದವರಿದ್ದಾರೆ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಇಲ್ಲಿ ಹೇಳ್ತಾರೆ. ನಾನು 1935ರಲ್ಲಿ ಧರ್ಮಾಂತರ ಆಗುತ್ತೇನೆ ಅನ್ನುವಂತ ಮಾತನ್ನ ಕೇಳಿ ತಾವು ಧರ್ಮಾಂತರ ಆಗಲು ಇಚ್ಛೆಯನ್ನ ಪಡ್ತಾ ಇದ್ದೀರಾ. ನನಗೆ ಇದರಿಂದ ಯಾವುದೇ ಖುಷಿ ಇಲ್ಲ. ನೀವು ಈ ಕೂಪದಿಂದ, ಈ ಕೆಟ್ಟ ಕೆಲಸದಿಂದ ಹೊರಬಂದು ಧರ್ಮಾಂತರ ಆಗ್ತೀನಿ ಅಂತಂದ್ರೆ ನನಗೆ ಅವಾಗ ಸಂತೋಷ ಆಗುತ್ತೆ. ನೀವು ಕೇವಲ ಜನಸಂಖ್ಯೆಯನ್ನು ಹೆಚ್ಚು ಸೇರಿಸುವ ಕಾರಣಕ್ಕಾಗಿ ನಮ್ಮ ಹಿಂದೆ ಬಂದು ನಿಲ್ತೀರಾ, ಮತ್ತೆ ಕೆಲಸ ಇದೇ ಮಾಡ್ತೀರಾ ಅಂತಂದ್ರೆ ನೀವು ಯಾರೂ ಧರ್ಮಾಂತರ ಆಗಬೇಡಿ. ನಾನು ಧರ್ಮಾಂತರ ಮಾಡುತ್ತಿರುವುದು ಈ ದುರ್ಗಂಧ ವಾತಾವರಣದಿಂದ ಹೊರಬರುವುದಕ್ಕೆ. ಎಲ್ಲರಿಗೂ ಸಮಾನತೆ, ಬಂಧುತ್ವ, ಸ್ವಾಭಿಮಾನದ ಜೀವನ ಲಭಿಸಿ ಅವರ ಜೀವನ ಸುಖಮಯವಾಗಲಿ ಎನ್ನುವ ಉದ್ದೇಶದಿಂದ ಈ ಧರ್ಮಾಂತರವನ್ನು ನಾನು ಕೈಗೊಂಡಿದ್ದೇನೆ. ಕೇವಲ ನೀವು ನಿಮ್ಮ ಬಂಧುಗಳೊಂದಿಗೆ ಸೇರಿಕೊಂಡು ಸಂಖ್ಯೆ ಹೆಚ್ಚು ಮಾಡುವುದಾದರೆ ನೀವು ಧರ್ಮಾಂತರ ಆಗಬೇಡಿ. ಈ ವೃತ್ತಿಯನ್ನು ಬಿಡದೆ ನೀವು ಧರ್ಮಾಂತರ ಆಗ್ತೀನಿ ಅಂತಂದ್ರೆ ನಿಮ್ಮ ಕೆಟ್ಟ ವೃತ್ತಿಗಳನ್ನು, ವಶ್ಯವೃತ್ತಿ ಅಂತ ಒಂದೇ ಅಲ್ಲ, ಯಾವುದೇ ಕೆಟ್ಟ ಗುಣಗಳನ್ನ ಇಟ್ಕೊಂಡು ನೀವು ಬೌದ್ಧ ಧರ್ಮದ ಕಡೆ ಬರ್ತೀನಿ ಅಂದ್ರೆ ಯಾರು ಕೂಡ ಬರಬೇಡಿ ಅನ್ನೋದನ್ನ ಬಾಬಾ ಸಾಹೇಬ್ರ ಆ ಕಾಲಕ್ಕೆ ಹೇಳ್ತಾರೆ. ನೀವು ಬೇಕಾದ್ರೆ ಬೇರೆ ಧರ್ಮಗಳಿಗೆ ಹೋಗಿ, ನನಗೆ ಯಾವುದೇ ಅಡ್ಡಿ ಇಲ್ಲ. ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗಿ, ಮುಸ್ಲಿಂ ಧರ್ಮಕ್ಕೆ ಹೋಗಿ, ಬೇರೆ ಎಲ್ಲಾದ್ರೂ ಹೋಗಿ, ಆದ್ರೆ ಬೌದ್ಧ ಧರ್ಮಕ್ಕೆ ಮಾತ್ರ ಬರಬೇಡಿ. ಇದು ಈಗಿನ ಕಾಲಕ್ಕೂ ಅಪ್ಲೈ ಆಗುತ್ತೆ. ನಮ್ಮಲ್ಲಿರುವಂಥ ಕೆಟ್ಟ ಗುಣಗಳನ್ನ, ಕೆಟ್ಟ ಚಟಗಳನ್ನ ಬಿಡದೇನೆ ನಾವು ಬುದ್ಧತ್ವದ ಕಡೆ ಹೋಗ್ತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಹೇಳ್ತಾರೆ. ನೀವು ಈ ಕೆಟ್ಟ ವೃತ್ತಿಯನ್ನ, ಕೆಟ್ಟ ಗುಣಗಳನ್ನ ನಿಮ್ಮ ಹತ್ರ ಇಟ್ಕೊಂಡು ಬರ್ತೀನಿ ಅಂತ ನನ್ನ ಜೊತೆಯಲ್ಲಿ ಬರಲು ಸಾಧ್ಯವಿಲ್ಲ ಎನ್ನುವುದು ನಾನು ನಿಮ್ಗೆಲ್ಲರಿಗೂ ಸ್ಪಷ್ಟವಾಗಿ ಹೇಳುತ್ತೇನೆ. ಒಂದು ವೇಳೆ ಇದನ್ನ ಬಿಟ್ಟು ನೀವು ಬರದೇನೆ ಇದೇ ಕೆಲಸ ಮಾಡ್ಕೊಂಡು ಮುಂದುವರಿತೀನಿ, ಕೆಟ್ಟದ್ರಲ್ಲೇ ಮುಂದುವರಿತೀನಿ ಅಂತ ಅನ್ನೋದಾದ್ರೆ ನಾನು ಅದಕ್ಕೂ ಸುಮ್ಮನಿರಂಗಿಲ್ಲ.
ಸಾವಿರಾರು ಜನ ಅಸ್ಪೃಶ್ಯ ಸಮುದಾಯದ ಯುವ ಬಳಗವನ್ನ ಕಟ್ತೇನೆ, ಆ ಎಲ್ಲ ಯುವಕರನ್ನ ಕರ್ಕೊಂಡು ಬಂದು ಇಡೀ ಕಮಾಟಿಪುರವನ್ನ ಧ್ವಂಸ ಮಾಡ್ತೇನೆ, ನಿಮ್ಮನ್ನ ಇಲ್ಲಿಂದ ಓಡಿಸಿಕೊಡುತ್ತೇನೆ, ಈ ವೃತ್ತಿಯನ್ನ ನಾನು ನಿಲ್ಲಿಸುತ್ತೇನೆ ಇಲ್ಲಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೇರವಾಗಿ ಹೇಳ್ತಾರೆ. ನಿಮಗೆ ಗೊತ್ತಿರಲಿ, ಸ್ತ್ರೀ ಎನ್ನುವಂತ ಒಬ್ಬಳು ಈ ಸಮಾಜದ ಅಲಂಕಾರವಿದ್ದಂತೆ. ನೀವು ಹೊರಗಡೆ ಗಮನಿಸಿ, ಬೇರೆ ಬೇರೆ ಸ್ತ್ರೀಯರು ಹೇಗೆ ಗೌರವಯುತವಾಗಿ ಬಾಳ್ತಾ ಇದ್ದಾರೋ ಮತ್ತು ನೀವು ಹೇಗೆ ಬಾಳ್ತಾ ಇದ್ದೀರಾ, ಸಮಾಜಕ್ಕೆ ಒಂದು ಕಳಂಕ ರೀತಿಯಲ್ಲಿ ಬಾಳ್ತಾ ಇದ್ದೀರಾ. ಹೊರಗಡೆ ಸಮಾಜವನ್ನ ಗಮನಿಸಿ, ಅಸ್ಪೃಶ್ಯ ಸಮಾಜದ ಹಲವಾರು ಬಡ ಹೆಣ್ಮಕ್ಳು ತಮಗೆ ಊಟಕ್ಕೆ ಸಿಗ್ತಾ ಇಲ್ಲ. ತಾವು ಪ್ರತಿದಿನ ಕೆಲಸ ಮಾಡಿದ್ರೆ ಒಂದು ಹೊತ್ತಿನ ಊಟ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ, ಅರ್ಧ ಹೊಟ್ಟೆಯಲ್ಲೇ ಮಲಗ್ತಾರೆ. ಆದರೂ ಕೂಡ ನೀವು ಬದುಕುವಂತ ಬದುಕನ್ನ, ಒಳ್ಳೆ ರೀತಿಯ ಬಟ್ಟೆ, ಒಳ್ಳೆ ರೀತಿಯ ಊಟ ನೀವು ಊಟ ಮಾಡ್ತಾ ಇದ್ದೀರಾ. ಆದ್ರೆ ಈ ಬದುಕಿಗಾಗಿ, ಈ ಊಟಕ್ಕಾಗಿ, ಈ ರೀತಿ ಜೀವನಕ್ಕಾಗಿ ಅವರು ಒಂದೂ ದಿನ ವಿಚಾರವನ್ನ ಮಾಡಂಗಿಲ್ಲ. ಅರ್ಧ ಹೊಟ್ಟೆಯಲ್ಲೇ ಬದುಕ್ತಾರೆ, ಆದ್ರೆ ಗೌರವಯುತವಾಗಿ ಬದುಕ್ತಾರೆ. ನಿಮ್ಗೆ ಯಾಕೆ ಗೌರವ ಬರ್ತಾ ಇಲ್ಲ? ನೀವು ಯಾಕೆ ಗೌರವದಿಂದ ಬದುಕಬೇಕು ಅಂತ ಅನಿಸ್ತಾ ಇಲ್ಲ? ನಿಮಗೊಂದು ಮಹಾಭಾರತ ಕಥೆಯನ್ನ ಹೇಳ್ತೇನೆ. ಜೂಜಾಟದಲ್ಲಿ ಸೋತಂತ ಪಾಂಡವರು ತಮ್ಮ ಹೆಂಡತಿ ದ್ರೌಪದಿಯ ಜೊತೆ ಕಾಲಲ್ಲಿರುವಂತ ಚಪ್ಪಲಿಯನ್ನ ಬಿಟ್ಟು, ಎಲ್ಲ ಬಂಗಾರದ ಆಭರಣಗಳನ್ನು ಬಿಟ್ಟು, ಕೇವಲ ಒಂದು ಚರ್ಮದ ವಸ್ತ್ರವನ್ನ ಹೊದಿಕೊಂಡು ಗಂಡಂದರ ಜೊತೆ ಕಾಡಿಗೆ ಹೋಗ್ತಾಳೆ. ಅವಾಗ ಮಾತಾಡ್ತಾನೆ ಯಾರು? ದುರ್ಯೋಧನ. ಹೇ ದ್ರೌಪದಿ, ಈ ಮೂರ್ಖ ಪತಿಗಳ ಸಹವಾಸ ಮಾಡಿ ನಿನ್ನನ್ನು ನೀನು ಯಾವ ಸ್ಥಿತಿಗೆ ತಂದುಕೊಂಡೆ ದ್ರೌಪದಿ? ನಿನ್ನ ಸುಕೋಮಲ ದೇಹಕ್ಕೆ ಏಕೆ ಇಷ್ಟು ಕಷ್ಟ ಕೊಡುತ್ತಿದ್ದೀಯಾ? ನೀನು ನನ್ನೊಂದಿಗೆ ಬಾ, ನಿನಗೆ ಐಶ್ವರ್ಯ ಸುಖ ಸಂಪತ್ತಿನಲ್ಲಿ ಇರಿಸುತ್ತೇನೆ, ನಿನಗೆ ಒಂದಿಷ್ಟು ಕಷ್ಟವಾಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಆತ ಆಮಿಷವನ್ನ ಕೊಡ್ತಾನೆ. ನೋಡಿ, ಸ್ತ್ರೀಯರಿಗೆ ಆದರ್ಶ ಹೆಂಗಾಗ್ಬೇಕು ದ್ರೌಪದಿಯ ಒಂದು ವ್ಯಾಖ್ಯಾನ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. ನೀವು ಇಡೀ ಕತೆಗಳನ್ನ ತಗೋಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಎಲ್ಲ ಆದರ್ಶ ಇದೆ, ಆದರ್ಶವನ್ನ ನಮ್ಗೆ ಕೊಟ್ಟಿದ್ದಾರೆ. ಎಲ್ಲಿ ಸರಿ ಇಲ್ವೋ ಅದನ್ನ ಸರಿ ಇಲ್ಲ ಅಂತ ಹೇಳಿದ್ದಾರೆ, ಅದನ್ನ ಹಂಗೆ ತಗೊಳ್ಬೇಕು. ಇಡೀ ಗ್ರಂಥವನ್ನ, ಇಡೀ ವ್ಯಕ್ತಿತ್ವವನ್ನ ಎಲ್ಲ ಸರಿ ಇಲ್ಲ ಅಂತ ಹೇಳುವುದಾಗ್ಲಿ ಅಥವಾ ಎಲ್ಲ ಸರಿ ಇದೆ ಅಂತ ಹೇಳುವುದಾಗ್ಲಿ ಆ ಕಾರ್ಯಕ್ಕೆ ಕೈ ಹಾಕಬೇಡಿ. ಬಾಬಾ ಸಾಹೇಬ್ರನ್ನ ನೀವು ಸರಿಯಾಗಿ ಅಧ್ಯಯನ ಮಾಡಿ. ದ್ರೌಪದಿ ಒಂದು ಮಾತನ್ನ ಇಲ್ಲಿ ಹೇಳ್ತಾರೆ ಬಾಬಾ ಸಾಹೇಬ್ ಉತ್ತರವಾಗಿ, ನನಗೆ ನೀತಿಯಿಂದ ಜೀವನ ನಡೆಸಲಿಕ್ಕೆ ಅವಕಾಶ ನೀಡದ ಅಂತಹ ಐಶ್ವರ್ಯ ನನಗೆ ಬೇಕಾಗಿಲ್ಲ. ನನಗೆ ನೀತಿ ನಿಯಮದ ಮೇಲೆ ಸರಿಯಾದ ದಿಕ್ಕಿನಲ್ಲಿ ಹೋಗದೆ ಅಡ್ಡದಾರಿಗೆ ಹೋಗಿಸುವಂತಹ ಬಂಗಾರ ಬೆಳ್ಳಿ ಐಶ್ವರ್ಯ ನನಗೆ ಬೇಕಾಗಿಲ್ಲ. ಇವ್ರ ಜೊತೆ ನಾನು ನೀತಿ ನಿಯಮದ ಮೇಲೆ ಕಾಡಲ್ಲೇ ಅಲಿತೀನಿ ವಿನ ನಿನ್ನ ಹಿಂದ್ಗಡೆ ಬಂದು ನಾನು ಬಂಗಾರ ಬೆಳ್ಳಿ ಜೊತೆ ಸುಖ ಸುಪ್ಪತ್ತಿಗೆಯಲ್ಲಿ ಇರುವುದಿಲ್ಲ ಅನ್ನುವುದನ್ನ ದ್ರೌಪದಿ ಹೇಳ್ತಾರೆ. ಅರಮನೆಗಿಂತ ನನಗೆ ವನವಾಸವೇ ಅತ್ಯಂತ ಪ್ರಿಯವಾದದ್ದು ಎಂದು ಹೇಳುತ್ತಾಳೆ ದ್ರೌಪದಿ. ದ್ರೌಪದಿಗೆ ಅಂತ ದೊಡ್ಡ ರಾಜ ಆಮಿಷವನ್ನ ಕೊಟ್ಟಾಗ ಅವಳು ಹೋಗ್ಲಿಲ್ಲ. ತನ್ನ ಜೀವನವನ್ನ ಕಾಡಲ್ಲೇ ಕಳೀತೀನಿ ಅಂತ ಹೇಳ್ತಾಳೆ. ನಾನು ಗೌರವಯುತವಾದಂಥ ಜೀವನ ಬದುಕ್ತೀನಿ ಅಂತ ಹೇಳ್ತಾಳೆ. ನಿಮ್ಗೆ ಯಾಕೆ ಗೌರವಯುತವಾದಂಥ ಜೀವನ ಬದುಕುವಂತ ಒಂದ್ ರೀತಿ ಸ್ಫೂರ್ತಿ ಬರಬಾರದು? ಅದ್ಯಾಕಿಂತ ಕೆಟ್ಟ ಹೊಲಸು ಜೀವನದಲ್ಲಿ ನೀವು ಬದುಕ್ತಾ ಇದ್ದೀರಾ?
ಕೆಲವು ವರ್ಷಗಳ ಹಿಂದೆ ನಾನು ಮತ್ತು ಡಾಕ್ಟರ್ ಸೊಳಂಕಿಯವರು ಕಾಮಾಟಿಪುರದಲ್ಲಿ ಆಯೋಜಿಸಿದ್ದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆವು. ಅಲ್ಲಿರುವಂಥ ಅಸ್ಪೃಶ್ಯ ಸಮುದಾಯದ ಹೆಣ್ಣು ಮಕ್ಕಳನ್ನ ನಾವು ಹೊರತರುವಂತ ಕೆಲಸ ಮಾಡ್ತಾ ಇದ್ವಿ. ನೋಡಿ, ಮುಸ್ಲಿಂ ಸಮುದಾಯ ಹೇಗೆ ಉದ್ಧಾರ ಆಗ್ತಾ ಇದೆ, ಅಲ್ಲಿರುವಂಥ ಹೆಣ್ಮಕ್ಳಿಗೆ ಯಾವ ರೀತಿ ಬದುಕ್ತಾ ಇದ್ದಾರೆ ಅಂತ ಅನ್ನೋ ರೀತಿಯಲ್ಲಿ ನಾ ಹೇಳ್ತಾ ಇದ್ದೆ. ಅವಾಗ ಒಬ್ಬ ಮುಸ್ಲಿಂ ವ್ಯಕ್ತಿ, ಶ್ರೀಮಂತ ವ್ಯಕ್ತಿ ಎದ್ದು ನಿಂತು ಹೇಳ್ತಾನೆ, ನೀವು ಈ ಹೆಣ್ಮಕ್ಳನ್ನೆಲ್ಲ ನಮಗೆ ಕೊಡಿ, ನಾವು ಎರಡೆರಡು ಮೂರು ಮೂರು ಜನ ಹೆಣ್ಮಕ್ಳನ್ನ ಇಟ್ಕೊಳ್ತೀವಿ, ಇವ್ರು ಬಡವರದಾರ ಅಂತ ಹೇಳ್ತಾನೆ. ಅಂದ್ರೆ ನಮ್ಮ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಿಂದ ಗೌರವ ಇಲ್ಲ ಅನ್ನುವುದನ್ನ ನನಗಲ್ಲಿ ಅವತ್ತು ಆ ಮಾತಿನಿಂದ ಬಹಳ ನೋವಾಯಿತು, ಬಹಳ ಸಂತಾಪವಾಯಿತು. ನನ್ನ ಕ್ರೋಧಾಗ್ನಿ ಜ್ವಾಲೆ ನನ್ನ ಅಂಗುಷ್ಟದಿಂದ ನನ್ನ ನೆತ್ತಿಯ ತನಕ ಇರಿತು. ಮೇರೆ ಸಿರ್ ಸೆ ಮೇರೆ ಪೈರ್ ತಕ್ ಆಗ್ ಲಗೆ ಜೈಸಾ ಹೋ ಗಯಾ ಮೇರೆ ಕೋ. ನಿಮ್ಗೆ ಯಾಕೆ ಅದನ್ನ ನಾಚಿಕೆ ಬರ್ತಾ ಇಲ್ಲ? ನಮ್ಮನ್ನ ಯಾರೋ ಕೈ ಮಾಡಿ ಕರೀತಾರೆ, ನಮ್ಮನ್ನ ಯಾರೋ ಮರ್ಯಾದೆ ಇಲ್ಲದೆ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಆ ಬಾಳು ಯಾಕೆ ಬೇಕು ನಮಗೆ? ನನಗೆ ಇಷ್ಟು ನೋವಾಗ್ತಾ ಇದೆ, ನಿಮ್ಗೆ ಯಾಕೆ ನೋವಾಗ್ತಾ ಇಲ್ಲ? ನಿಮ್ಗೆ ಯಾಕೆ ಸ್ವಾಭಿಮಾನ ಕಾಡ್ತಾ ಇಲ್ಲ? ನಿಮ್ಗೆ ಯಾಕೆ ನಮ್ಮ ತಳ ಸಮುದಾಯದ ಅಭಿಮಾನ ಕಾಡ್ತಾ ಇಲ್ಲ ಅನ್ನೋದನ್ನ ಬಾಬಾ ಸಾಹೇಬ್ ಹೇಳ್ತಾರೆ. ಇಂದಿನ ಈ ಸಭೆಯನ್ನು ನೀವು ಸ್ವಯಂ ಸ್ಫೂರ್ತಿಯಿಂದ ಆಯೋಜಿಸಿದ್ದೀರಿ ಎಂದು ಭಾವಿಸ್ತೇನೆ. ನಿಮ್ಮನ್ನು ನೀವೇ ಸುಧಾರಿಸಿಕೊಳ್ಳುವುದಕ್ಕೆ ಉದ್ಯುಕ್ತರಾಗಿರಿ. ನಿಮ್ಮನ್ನು ನೀವೇ ಸುಧಾರಿಸಿಕೊಳ್ಳಿ. ನಾನು ಜೊತೆ ಬಂದ್ರೆ ನಾನು ಯಾವ್ದಾದ್ರು ಕೆಲಸ ಕೊಡ್ತೀನಿ ಅಂತ ಮಾತ್ರ ತಿಳ್ಕೊಳ್ಬೇಡಿ. ಸ್ವಯಂ ಸ್ಫೂರ್ತಿಯಿಂದ ಈ ಕೆಲಸವನ್ನ ಬಿಟ್ಟು ಗೌರವಯುತವಾದ ಬಾಳಿಗಾಗಿ ಕಷ್ಟಪಡಿ, ಇದನ್ನ ಬಿಟ್ಟು ಹೊರಗಡೆ ಬನ್ನಿ. ನೀವು ಯಾರು ಇದಕ್ಕೆ ಇಷ್ಟಪಟ್ಟು ಕೆಲಸ ಮಾಡ್ತಾ ಇಲ್ಲ, ಅನಿವಾರ್ಯ ಕಾರಣದಿಂದ ಮಾಡ್ತಾ ಇದ್ದೀರಾ. ಹಾಗಾಗಿ ಈ ಕೆಲಸವನ್ನ ನೀವು ಬಿಟ್ಟು ಬಿಡಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು ಬಹಳ ಉದ್ವಿಗ್ನದಿಂದ, ಬಹಳ ದುಃಖದಿಂದ ಈ ಮಾತುಗಳನ್ನ ಹೇಳ್ತಾರೆ. ಅವ್ರ ಮಾತುಗಳನ್ನ ಕೇಳ್ತಾ ಇರುವಂತ ಎದುರುಗಡೆ ಇರುವಂತ ಎಲ್ಲಾ ಸ್ತ್ರೀಯರ ಕಣ್ಣಂಚಲ್ಲಿ ನೀರು ಮೂಡಿರುತ್ತೆ. ಎಂಥ ಕೆಟ್ಟ ವೃತ್ತಿಯಲ್ಲಿ ನಾವು ಜೀವನ ಅತ್ಯಂತ ಕಾಂಪ್ರಮೈಸ್ ಅನ್ನ ಮಾಡಿಕೊಂಡು ಹೊಂದಾಣಿಕೆಯಿಂದ ಇದನ್ನ ನಾವು ಬದುಕ್ತಾ ಇದೀವಲ್ಲ, ಇದರಿಂದ ಹೊರಗಡೆ ಬರಬೇಕು ಅಂತ ವಿಚಾರವನ್ನು ಮಾಡ್ತಾರೆ. ಸಾವಿರಾರು ಸಾವಿರಾರು ಮಹಿಳೆಯರು ಇದರಿಂದ ಹೊರಗಡೆ ಬರ್ತಾರೆ. ಈ ಆಧುನಿಕ ಜಗತ್ತಲ್ಲಿ ಯಾರು ಈ ಕಮಾಟಿಪುರದಂತಹ ವೇಶ್ಯಾವೃತ್ತಿಯಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಉದ್ಧಾರ ಮಾಡಲು ಸರ್ಕಾರಗಳು ನಿಯೋಜನೆ ಮಾಡ್ತಾ ಇದ್ದಾವೆ ಕೆಲಸಗಳು, ಗಮನಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರ ಸಮಸ್ಯೆಗಳಲ್ಲಿ, ಪರಿಹರಿಸುವಂಥ ಸಮಸ್ಯೆಗಳಲ್ಲಿ ಈ ವೇಶ್ಯಾವೃತ್ತಿ ಕೂಡ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಯಾಕಂದ್ರೆ ಅಲ್ಲಿ ಕೆಲಸ ಮಾಡುವಂಥ 100ಕ್ಕೆ 99% ಹೆಣ್ಣು ಮಕ್ಕಳು ಬಡವರು ಅಥವಾ ಕೆಳಹಂತದಲ್ಲಿರುವಂಥವರೇ ಆಗಿರ್ತಾರೆ. ಹಾಗಾಗಿ ನಾವೆಲ್ಲರೂ ಇದು ಕೂಡ ಒಂದು ಅಸ್ಪೃಶ್ಯ ಸಮುದಾಯದ ದೊಡ್ಡ ಸಮಸ್ಯೆ ಅಂತ ಮುಂದಿನ ದಿನಗಳಲ್ಲಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವ್ರನ್ನ ಅಧ್ಯಯನ ಮಾಡ್ತಾ ಈ ವಿಚಾರದ ಮೇಲೆ ಗಮನ ಹರಿಸೋಣ ಅಂತ ಹೇಳುತ್ತಾ, ಇಲ್ಲಿವರೆಗೆ ನನ್ನ ಮಾತನ್ನು ಕೇಳಿದಂಥ ತಮ್ಮೆಲ್ಲರಿಗೂ thank you. Jai Bhim, Namo Buddhaya.